ಸೊ ನಾನೊಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಮಾಡೀನಿ, ಲೈವ್ ಬರ್ಬೇಕಂತ ಮಾಡೀನಿ. ಕೆಲವು ಕ್ವಶನ್ಸ್ ಗಳು ಕೇಳಲೇಬೇಕು ನಾನು ಅಂತ ನೋಡ, ಅಂತ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡ್ಬೇಕಂತ ಹೇಳಿ ಒಂದು ಲೈವ್ ಬರ್ಬೇಕಂತ ಪ್ಲಾನ್ ಮಾಡತ್ತೀನಿ. ಬಹಳಷ್ಟು ಜನರು ಕಮೆಂಟ್ ಮಾಡಿದ್ರಿ, ನಿಮ್ ಫೋನ್ ನಂಬರ್ ಕೊಡ್ರಿ, ನಿಮ್ ಜೊತೆ ಮಾತಾಡ್ಬೇಕು, ಎಮರ್ಜೆನ್ಸಿ ಐತಿ, ಪ್ರಾಬ್ಲಮ್ ಐತಿ ಅಂತ ಹೇಳಿ. ಅದಕ್ಕೋಸ್ಕರ ಸೊ ನನ್ನ ಫೋನ್ ನಂಬರ್ ನೋಡ್ರಿ, ವೇಟ್ ನೋಡ್ರಿ, ಇಲ್ಲಿ ತನಕ ನೀವೇನು ಕಮೆಂಟ್ ಮಾಡಿರಿ ಫೋನ್ ನಂಬರ್ ಬೇಕು ಅಂತ ಹೇಳಿ, ಇದ್ರ ಆಧಾರದ ಮೇಲೆ ನಾನು ಮಾತಾಡತ್ತೀನಿ. ನೀವು ಬಹಳ ಮುಗ್ಧರದಿರಿ, ನಿಮಗ ಇನ್ನೂ ದುಬೈ ಬಗ್ಗೆ ಅಷ್ಟು ಗೊತ್ತಿಲ್ಲ. ಯಾಕಂದ್ರ ಇಲ್ಲೇ ಒಂದು ಸ್ಕ್ಯಾಮ್ ಆಗ್ತೈತಿ. ನಾನ್ ಅದಕ್ಕೋಸ್ಕರನೇ ಈ ವಿಡಿಯೋಸ್ ಮಾಡಿ ಸ್ಕ್ಯಾಮ್ ಮಾಡ್ತಾರ, ದುಬೈಯಲ್ಲಿ ಸ್ಕ್ಯಾಮ್ ಆಗ್ತೈತಿ, ಹುಷಾರಾಗಿರ್ರಿ ಅಂತ ಹೇಳಿ ಬಡ್ಕೊಳತ್ತಿದ್ದು. ನೀವೀಗ ಕಮೆಂಟ್ ಮಾಡಿದ್ರಿ ಈ ತರ ನಿಮ್ ಫೋನ್ ನಂಬರ್ ಕೊಡ್ರಿ ಅಂತ ಹೇಳಿ, ಬಟ್ ನನ್ನ ಬದ್ಲಿ ಬೇರೆ ಯಾರೋ ಒಬ್ಬ ಕಮೆಂಟ್ ಮಾಡ್ತಾನ, ಫೋನ್ ನಂಬರ್ ಕೊಡ್ತಾನ, ಇದಕ್ಕೆ ಫೋನ್ ಮಾಡ್ರಿ ನಿಮಗ್ ಜಾಬ್ ಕೊಡಿಸ್ತೀವಿ ಅಂತ ಹೇಳಿ, ನಿಮಗ ಟ್ರ್ಯಾಪ್ ಮಾಡ್ತಾನ, ದಾರಿ ತಪ್ಪಿಸ್ತಾನ. ಇದು 100% ಫಿಕ್ಸ್. ಅದಕ್ಕೆ ಹೇಳತ್ತಿದ್ ನಾನು, ಇದು ಒಂದು ಜರ್ನಿ ಐತಿ, ಇದೊಂದು ಪ್ರೋಸೆಸ್ ಐತಿ. ದುಬೈಲಿ ಜಾಬ್ ಪಡ್ಕೋಬೇಕಂದ್ರ ಮೊದಲ ದುಬೈ ಬಗ್ಗೆ ತಿಳ್ಕೊಬೇಕು, ಅಲ್ಲಿ ಯಾವ ಜಾಬ್ಸ್ ಡಿಮ್ಯಾಂಡಿಂಗ್ ಜಾಬ್ಸ್ ಅದಾವ ಅಂತ ತಿಳ್ಕೊಬೇಕು, ನಿಮ್ಮ ಜಾಬ್ ಸ್ಯಾಲ್ರಿ ಎಷ್ಟು ಸಿಗ್ತೈತೆ ಅಂತ ತಿಳ್ಕೊಬೇಕು, ಇಲ್ಲಿ ಖರ್ಚು ವೆಚ್ಚಗಳು ತಿಳ್ಕೊಬೇಕು, ಇಲ್ಲಿ ಊಟ ಏನ್ ಸಿಗ್ತೈತಿ, ನೀರು, ಗಾಳಿ ಎಲ್ಲ ಒಂದೊಂದಾಗಿ ನೀವು ತಿಳ್ಕೊಳ್ಳೇಬೇಕು. ಜಾಬ್ ಮಾಡ್ತೀರಿ, ಇಲ್ಲಿ ಬಂದ್ ಜಾಬ್ ಮಾಡ್ತೀರಿ ಅನ್ನಂಗಿದ್ರ, ನೀವು ಇರ್ತೀರಿ ಅನ್ನಂಗಿದ್ರ, ಇದೆಲ್ಲ ತಿಳ್ಕೊಂಡಾಗ್ಲೇ ಮಾತ್ರ ನೀವು ಒಬ್ಬ ಪರ್ಫೆಕ್ಟ್ ದುಬೈ ಜಾಬ್ಸ್ ಗಳಿಗೆ ಅಪ್ಲೈ ಮಾಡುವಂತ ಕ್ಯಾಂಡಿಡೇಟ್ ಆಗ್ತೀರಿ. ನಿಮ್ಗೆ ಬೇಸಿಕ್ ಗೊತ್ತಿಲ್ಲ ಅಂದ್ಮ್ಯಾಗ, ಬೇಸಿಕ್ ಗೊತ್ತಿಲ್ಲ, ಈಗ ಒಮ್ಮೆ ತಣ್ಣೀರೊಳಗಿರುವಂತ ಕಪ್ಪಿನ ಬಿಸಿ ನೀರ್ನಾಗ ಪಟ್ ಅಂತ ಬಿಟ್ರೆ ಏನಾಗ್ತೈತಿ, ಬಿಸಿಗೆ ಚಡ್ಪಡಿಸಿ ಸಾಯ್ತೈತಿ. ಅದೇ ತರಾನೇ ಬೇಸಿಕ್ ತಿಳ್ಕೋರಿ, ಅರ್ಥ ಮಾಡ್ಕೋರಿ. ಎಲ್ಲಾ ವಿಷಯಗಳಲ್ಲೂ ನಾನು ವಿಡಿಯೋಸ್ ಮಾಡ್ತೀನಿ, ಒಂದೊಂದಾಗಿ ಬರ್ತಾವ ವಿಡಿಯೋಸ್, ಸಡನ್ ಆಗಿ ಎಲ್ಲ ಹೇಳೋಂದ್ ಹೇಳಲ್ಲ. ಆಮೇಲೆ ಫುಲ್ ಅಗ್ರೆಸಿವ್ ಮಾಡಲ್ ಇರ್ಬೇಡ್ರಿ. ನಾನು ಫಾಸ್ಟ್ ಆಗಿ ನನ್ ಜಾಬ್ ಬೇಕು, ಪಟ್ ಅಂತ ಅಪ್ಲೈ, ಪಟ್ ಅಂತ ರೆಫರ್ ಮಾಡ್ರಿ, ಅಪ್ಲೈ ಮಾಡ್ರಿ, ಬಂದ್ಬಿಡ್ತೀನಿ. No no no. ಈಗ ಜಾಬಿಗೆ ಅಪ್ಲೈ ಮಾಡೋದೆಲ್ಲ ಒಂದ್ ಕಡೆ ಪ್ರೊಸೆಸ್ ಆದ್ರೆ ಆನ್ಲೈನ್, ನಿಮ್ಗೆ ಆನ್ಲೈನ್ ಅಲ್ಲಿ ಜಾಬ್ ಅಪ್ಲೈ ಮಾಡಿದಾಗ ಸಿಗ್ಲಿಲ್ಲ ಅಂದ್ರೆ ಇಲ್ಲಿಗೆ ಬರ್ಬೇಕು ಹೆಂಗ, ಹುಡುಕ್ಬೇಕು ಹೆಂಗ, ಬರೋ ವಿಧಾನಗಳು, ಪ್ರೊಸೆಸ್ಗಳು, ಏನೇ ಡಾಕ್ಯುಮೆಂಟ್ಸ್ ಬೇಕು, ಇದೆಲ್ಲ ಇನ್ನೊಂದು ಪ್ರೊಸೆಸ್, ಇದೊಂದು ದೊಡ್ಡ ಪ್ರೊಸೆಸ್. ಮತ್ತೆ ಇದನ್ನ ನೀವು ತಿಳ್ಕೊಬೇಕು. ಯಾಕಂದ್ರೆ ನೀವು ಇಲ್ಲಿ ಏನಾದ್ರು ಫೇಲ್ ಆದ್ರೆ, ಇಲ್ಲಿ ಏನಾದ್ರು ತಿಳ್ಕೊಳ್ಳಿಲ್ಲ ಅನ್ಕೋರಿ, ಪಕ್ಕ ನೀವು ಮುಂದ್ ಜಾಬ್ ಅಪ್ಲೈ ಮಾಡುವ ಅಲ್ಲಿ ನಿಮಗೆ ಏನೋ ಒಂದ್ ಸ್ಕ್ಯಾಮ್ ಆಗಿರ್ತೈತಿ, ಮೋಸ ಆಗಿರ್ತೈತಿ, ಆಮ್ಯಾಗ ರಿಯಲೈಸ್ ಆಗ್ತೈತಿ, ಓ ನಾನ್ ಮೊದ್ಲೇ ಇದನ್ನ ಥಿಂಕ್ ಮಾಡ್ಬೇಕಾಗಿತ್ತಲ್ಲ ಅಂತೇಳಿ. ಸೊ ನಾನ್ ಈಗ ಇಲ್ಲಿ ಏನ್ ಹೇಳ್ದೆ ಇಷ್ಟೊತ್ತು ಅನ್ನೋದು ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ನನಗೆ ಈ ತರ ಫೋನ್ ನಂಬರ್ ಕೊಡ್ರಿ ಅಂತ ಕೇಳಿದಾಗ ನನ್ ಬಾಳ ಬೇಜಾರಾಯ್ತು ಒಂದ್ ಕಡೆ. ಆಮೇಲೆ ಇನ್ನೊಂದ್ ಕಡೆ ನನಗ್ ಅರ್ಥ ಆಯ್ತು ನೀವು ಎಷ್ಟು ಮುಗ್ಧರಿದ್ದೀರಿ, ನಿಮ್ಮ ಮುಗ್ಧತೆ ನನಗ್ ಅರ್ಥ ಆಯ್ತು. ಒಂದ್ ಕಾಲದಾಗ ನಾನು ಇದೇ ತರಾನೇ ಕಮೆಂಟ್ ಮಾಡ್ತಿದ್ದೆ ಹಿಂದಿ ಯೂಟ್ಯೂಬರ್ಸ್ ಗಳಿಗೆ, ನನ್ ಫೋನ್ ನಂಬರ್ ಕೊಡ್ರಿ ಭೈ, ಮುಜೆ ಪ್ರಾಬ್ಲಮ್ ಹೈ, ಆಪ್ಕಾ ನಂಬರ್ they ದೋ, ಮೈ ಕಾಂಟ್ಯಾಕ್ಟ್ ಕರುಂಗಾ, ಹಂಗ ಹಿಂಗ ಹೇಳ್ತಿದ್ದೆ. ಅವ್ರು ರಿಪ್ಲೈ ಮಾಡ್ತಿದ್ದಿಲ್ಲ. ಆಮೇಲೆ ನನಗ್ ಅರ್ಥ ಆಯ್ತು ಈ ತರ ಸ್ಕ್ಯಾಮ್ಸ್ ಆಗ್ತಾವ ಅಂತನು. ಈಗ ನೀವ್ ಒಂದೇನೋ ಜಾಬ್ ಮಾಡತ್ತಿರ್ತೀರ ಅನ್ಕೋರಿ, ಅದ್ರ ಜೊತೆ ಈ ಪ್ರೋಸೆಸ್ ಎಂಜಾಯ್ ಮಾಡ್ರಿ. ಡೈಲಿ 1 1 2 2 ವಿಡಿಯೋಸ್ ನೋಡ್ರಿ, ನಂದು ಅರ್ಥ ಮಾಡ್ಕೋರಿ. ಮುಂದೊಂದ್ ದಿನ ನಿಮಗ್ ಗೊತ್ತಾಗ್ತೈತಿ, ಓಕೆ ನಾನು ಈ ಜಾಬಿಗೆ ದುಬೈ ಜಾಬ್ಸಿಗೆ ಕೆಪೇಬಲ್ ಅದಿನೋ ಇಲ್ಲೋ, ಅಲ್ಲಿ ಹೋದ್ರೆ ನನಗೆ ಎಷ್ಟು ಸಂಬಳ ಸಿಗ್ತೈತಿ, ಅಲ್ಲಿ ನನ್ನ ಲೈಫ್ ಹೆಂಗ್ ಇರ್ತೈತಿ ಅನ್ನೋದು ನಿಮಗೆ ಒಂದ್ ಐಡಿಯಾ ಬರ್ತೈತಿ. ಆಮ್ಯಾಗ ನೀವು ಬೇಕಾದ್ರೆ ಅಪ್ಲೈ ಮಾಡ್ರಿ, ಇಲ್ಲಿ ಬರ್ರಿ. ಇಲ್ಲಿ ಬಂದಾಗ ಏನಾದ್ರು ಹೆಲ್ಪ್ ಬೇಕಾಗಿತ್ತು ಆ ಟೈಮಲ್ಲಿ ನನ್ನ ಕೇಳ್ರಿ, ನಾನ್ ಹೆಲ್ಪ್ ಮಾಡ್ತೀನಿ. ನೀವು ಎಲ್ಲ ತಿಳ್ಕೊಂಡ್ ಬಂದಿದ್ರಿ ಅಂದ್ರೆ ಎಲ್ಲಾರು ಹೆಲ್ಪ್ ಮಾಡಕ್ ರೆಡಿ ಅದಾರ. ನಿಮಗ್ ಏನು ಗೊತ್ತಿಲ್ಲಾರ್ದೆ ನೀವು ಬಂದ್ರಿ ಅಂದ್ರ ನಿಮಗ ಸಹಾಯ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತೆ. ಅದಕ್ಕಾಗಿ ನಾನ್ ಹೇಳಕತ್ತಿದ್ದು. ಸೊ ಇದು ಇವತ್ತು ಹೇಳ್ಬೇಕು ಅನ್ಕೊಂಡಿದ್ದೆ. ಆಮೇಲೆ ನಾನ್ ಯಾಕೆ ಇಷ್ಟು ಬಡ್ಕೊಂಡು ವಿಡಿಯೋ ಮಾಡತ್ತೀನಿ, ಮುಂಜಾನೆ ಎದ್ದು ನಿದ್ದಿ ಗಟ್ಟಿ ನನ್ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಇದನ್ನೆಲ್ಲ ಯಾಕೆ ಮಾಡತ್ತೀನಿ ಅಂದ್ರ ಸಿಂಪಲ್, ಇಲ್ಲಿ ಬಹಳಷ್ಟು ಜನ ಏನ್ ನಮ್ ಜನಗಳು ಇಲ್ಲ, ಇನ್ನೂ ಕಡಿಮೆ ಅದಾರ. ಈಗ ನೋಡ್ರಿ, ಈ ತಮಿಳ್ನಾಡು, ಕೇರಳದವ್ರು, ಆಂಧ್ರದವ್ರು ಈ ತರದವ್ರು ಜಾಸ್ತಿ ಅದಾರ ಕಂಪೇರ್ ಟು ನಮ್ಮ ಕರ್ನಾಟಕದವ್ರು, ಕನ್ನಡ ಮಾತಾಡೋರು. ನನಗೆ ಯಾವಾಗ್ಲೂ ಇದೊಂದು ರಿಗ್ರೆಟ್ ಇತ್ತು, ಏನಪ್ಪಾ ನಮ್ ಜನ ಇಷ್ಟು ಕಡಿಮೆ ಅದಾರಲ್ಲ ಅಂತ ಹೇಳಿ. ಆಮೇಲೆ ನಮ್ ಜನ ಯಾಕೆ ಕಡಿಮೆ ಅದಾರ ಅನ್ನೋ ಕಾರಣನೇ ನಮ್ ಜನರು. ನಮ್ಮಲ್ಲಿ ಕೆಲವ್ರಿಗೆ ಏನಾಗ್ಬಿಟ್ಟೈತಿ, ಫಿಕ್ಸ್ ಆಗ್ಬಿಟ್ಟಾರ ಅವ್ರು. ದುಬೈ ಅಂದ್ರೆ ಒಂದ್ ಭಯಂಕರ ದೇಶ, ಅಲ್ಲಿ ಸ್ಕ್ಯಾಮ್ ಮಾಡ್ತಾರ, ಅದ್ ಮಾಡ್ತಾರ, ಇದ್ ಮಾಡ್ತಾರ ಅಂತ ಹೇಳಿ ಅದೇ ಕಂಟಿನ್ಯೂ ಹಾಕೋತ್ ಬಂದೈತಿ. ಈಗನು ಕೇಳ್ರಿ ನೀವ್ ಯಾರಿಗಾದ್ರು, ಬೇರೆ ಸ್ಟೇಟ್ ಅವರು ನಾವು ನುಗ್ಗಿ ನುಗ್ಗಿ ಬರತ್ತಾರ, ಇಲ್ಲಿ ಜಾಬ್ ಮಾಡಾಕತ್ತಾರ. ಇಲ್ಲಿ ಎಲ್ಲಿ ಹೋದ್ರು ಕೇರಳದವ್ರ ಅದಾರ, ತಮಿಳ್ನಾಡು, ಆಂಧ್ರದವ್ರ ಅದಾರ, ಬಟ್ ಕರ್ನಾಟಕದವರೇ ಇಲ್ಲ. ಕೆಲವರಿಗೆ ಏನಾಗ್ಬಿಟ್ಟೈತಿ, ಫಿಕ್ಸ್ ಆಗ್ಬಿಟ್ಟಾರ ಇಲ್ಲಿ ಸ್ಕ್ಯಾಮ್ ಆಗ್ತೈತಿ ಅಂತ ಹೇಳಿ. ಅವ್ರ ಅಪ್ಡೇಟ್ ಆಗಿಲ್ಲ ಇನ್ನು, ಆಂಡ್ರಾಯ್ಡ್ ಅವ್ರದ್ದು ಸಿಸ್ಟಮ್ ಅಪ್ಡೇಟ್ ಆಗಿಲ್ಲ. ಇದು ಅಪ್ಡೇಟ್ ಆಗ್ಲಿ ಅಂತಾನೆ, ಈ ಅಪ್ಡೇಟ್ ಮಾಡ್ಬೇಕು ಅಂತಾನೆ ನಾನ್ ಬಂದಿರೋದು. ಅವರಿಗೆ ಅಸಲಿ ಸತ್ಯ ಏನನ್ನೋದನ್ನ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡಾಕತ್ತೀನಿ. ಸೊ ನಿಮ್ ಎಲ್ಲಾ ಇಂಟ್ರೆಸ್ಟ್ ನ ನೋಡಿ, ನಿಮಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಇದರಲ್ಲಿ ಲೈವ್ ಬಂದಾಗ ನಾನು ಕ್ವಶನ್ಸ್ ಕೇಳ್ಬೇಕು ಅಂತ ನೀವೇನಾದ್ರು ಯಾರಾದ್ರೂ ಅನ್ಕೊಂಡಿದ್ರಿ ಅಂದ್ರ ದಯಮಾಡಿ ಈ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡ್ರಿ, ಆಮೇಲೆ ಕಮೆಂಟ್ ಮಾಡ್ರಿ ಲೈವ್ ಬನ್ನಿ ಅಂತೇಳಿ. ಬರೋಣ ಸಂಡೇ ಬರೋಣ, ಈ ಸಂಡೇ ಪ್ಲಾನ್ ಮಾಡಿ ಬಂದ್ಬಿಡ್ತೀನಿ ಲೈವ್, ಮಾತಾಡೋಣ. ಏನಾದ್ರು ಕ್ವಶನ್ಸ್, ಶಾರ್ಟ್ ಕ್ವಶನ್ಸ್ ಡಿಸ್ಕಷನ್ ಇತ್ತಂದ್ರ ಅದನ್ನ ಮಾಡೋಣ. I hope ನಾನು ಏನ್ ಹೇಳ್ಬೇಕು, ಏನ್ ಹೇಳಕ್ ಹೊರಟಿದ್ದೆ ಈ ವಿಡಿಯೋದಾಗ ಅನ್ನೋದು ನಿಮಗ ಮುಟ್ಟೈತಿ, ಗೊತ್ತಾಗೈತಿ, ತಲುಪೈತಿ ನಿಮಗ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ take care, bye bye. Last ಒಂದು, ನಿಮ್ಮ ಫ್ರೆಂಡ್ಸ್ ಬಹಳಷ್ಟು ಜನ ಇರ್ತಾರ್ರಿ, ಹೋಗ್ಬೇಕು ನಾನ್ ಬೇರೆ ದೇಶಕ್ಕೆ ಅಂತೇಳಿ, ಅಂತವ್ರಿಗೆ ಇದನ್ನ ದಯಮಾಡಿ ಶೇರ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಹಾಕ್ರಿ, ಅವೇರ್ನೆಸ್ ಮೂಡಿಸ್ರಿ. ನೋಡ್ರಿ, ನಿಮಗ್ ಏನಾದ್ರೂ ಎಮರ್ಜೆನ್ಸಿ ಇತ್ತು, ಈ ತರ ವಿಷಯ ಕೇಳಲೇಬೇಕು ಅಂದಾಗ ನನ್ನ ಯೂಟ್ಯೂಬ್ the bio ಹೋದ್ರಂದ್ರ ಅಲ್ಲಿ ಒಂದು ಇಮೇಲ್ ಐಡಿ ಇರ್ತೈತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ತಿಳ್ಕೊರಿ, ಇಮೇಲ್ ಐಡಿ ಅಂತ ಇರ್ತೈತಿ, ಅದನ್ನ ಹೈಡ್ ಮಾಡಿರ್ತಾರ ಅದನ್ನ. ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಅದು ನಿಮ್ಗೆ ಶೋ ಮಾಡ್ತೈತಿ ನನ್ನ ಇಮೇಲ್ ಐಡಿ. ಅಲ್ಲಿ ಹೋಗಿ ನನಗೊಂದು ಮೇಲ್ ಮಾಡ್ರಿ ನೀವು ಪಟ್ ಅಂತ ಹೇಳಿ. ನಾನು ಯಾವಾಗ್ಲೂ ಮೇಲ್ ಚೆಕ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ಏನಾದ್ರು ನಿಮಗೆ ಹೇಳಲೇಬೇಕು, ಈ ಕ್ವಶನ್ಸ್ ಆನ್ಸರ್ ಮಾಡ್ಲೇಬೇಕು ಅನ್ನುವಂಥದ್ದು ಇರ್ತೈತಲ್ಲ, ಅಂತದಕ್ಕೆ ನಾನು ರಿಪ್ಲೈ ಮಾಡ್ತೀನಿ.